ಈಗ ಸಮಯ ಕರೆಕ್ಟಾಗಿ ನಾಲ್ಕು ಗಂಟೆ ಆಗಿದೆ.
ಮತ್ತೆ ಹೋಗಿ ಮತ್ತೆ ನಡ್ಕೊಂಡು ಹೋಗ್ಬೇಕು.
ನಾವು ಮೂರು ಕಾಲಿಗೆ ಬಸ್ ಹತ್ತಿದ್ದು, ನಾಲ್ಕು ಗಂಟೆಗೆ ಬಸ್ ಇಳಿದಿದ್ದೀವಿ. ಮುಕ್ಕಾಲು ಗಂಟೆ ಅಷ್ಟೇ ಕುಂದಾಪುರದಿಂದ ಉಡುಪಿಗೆ.
ಎಷ್ಟು ಕಿಲೋಮೀಟರ್, ಎಷ್ಟು ದೂರ ಆಗುತ್ತೆ ಇಲ್ಲಿಂದ ಅಲ್ಲಿಗೆ?
ಹಾಂ,
ಇಲ್ಲಿಂದ ಮಲ್ಪೆ ಬೀಚ್ ಎಷ್ಟು ದೂರ ಆಗುತ್ತೆ?
ಅಲ್ಲಿಗೆ ಒಂಬತ್ತು ಕಿಲೋಮೀಟರ್ ಆಗುತ್ತೆ.
ಇಲ್ಲಿಂದನಾ?
ಇನ್ನೂರು ಇನ್ನೂರು ರೂಪಾಯಿ ತಗೊಳ್ತಾರೆ ಆಟೋದಲ್ಲಿ.
ಹಾಂ
ಬಸ್ ಉಂಟು, ಆದರೆ ಟೈಮ್ ಟು ಟೈಮ್.
ಹಾಂ
ಬಸ್ ಕಾಯೋದಕ್ಕಿಂತ ಆಟೋ ಮಾಡ್ಕೊಂಡೋದ್ರೆ ಸಮುದ್ರ ಬದಿಗೆ ಬಿಡ್ತಾರೆ.
ಹ್ಞೂ
ಬಸ್ಸಿನಲ್ಲಿ ಹೋದ್ರೆ ಮತ್ತೆ ನಡಿಬೇಕು. ಕೊಲ್ಲೂರೆಲ್ಲ ನೋಡಿದ್ರಾ?
ಹಾಂ ನೋಡಿದ್ವಿ.
ಶೃಂಗೇರಿ, ಹೊರನಾಡು
ಇಲ್ಲ,
ಅದು ನೋಡಿಲ್ವ?
ಇದು ಹಿಂಗೆ ಇದು ಏನು ಮುರುಡೇಶ್ವರದಿಂದ ಕೊಲ್ಲೂರು ಹಿಂಗೆ ಇವಾಗ ಹಿಂಗೆ.
ಮುರುಡೇಶ್ವರ ಹೋಗಿದ್ದೀರಾ?
ಹಾಂ
ಮುರುಡೇಶ್ವರದಿಂದ ಕೊಲ್ಲೂರು ಹೋಗಿದ್ರಾ?
ಹಾಂ
ಕೊಲ್ಲೂರಿಂದ ಉಡುಪಿ.
ಉಡುಪಿ.
ಇಲ್ಲಿಂದ ಕಟೀಲು ದುರ್ಗಾ ಪರಮೇಶ್ವರ ದೇವಸ್ಥಾನ ನೋಡಿ.
ಎಲ್ಲಿರುತ್ತೆ, ಎಲ್ಲಿ ಆಗುತ್ತೆ ಅದು?
ದೂರ ಉಂಟು, ನಲವತ್ತೈದು ಕಿಲೋಮೀಟರ್, ನಲವತ್ತೈದು.
ನಲ್ವತ್ತೈದು.
ಇಲ್ಲಿಗೆ ಬಸ್ ಉಂಟು,
ಹಾಂ
ಗೌರ್ಮೆಂಟ್ ಇಲ್ಲ, ಪ್ರೈವೇಟ್.
ಹಾಂ ಊರ ಹೆಸರು ದುರ್ಗಾ ಪರಮೇಶ್ವರಿ
ಕಟೀಲು ಕಟೀಲು ಕಟೀಲು.
ಕಟೀಲು.
ಮತ್ತೆ ಕಾಪಿನಲ್ಲಿ ಮಾರಿ ಮಾರಿ ದೇವಸ್ಥಾನ ಉಂಟು, ಬಹಳ ದೊಡ್ಡದು,
ಹ್ಮ್ ಮಾರಿ ಮಾರಿಯಮ್ಮ ಎಲ್ಲಿ ಅದು?
ಮಾರಿಯಮ್ಮ. ಕಾಪು ಕಾಪು.
ಹಾಂ
ಅದೆಲ್ಲ ನೋಡಿ ಹೋಗಿ, ಒಳ್ಳೆ ಒಳ್ಳೊಳ್ಳೆ ದೇವಸ್ಥಾನ.
ಹಾಂ ಹಾಂ
ಯಾಕಂದ್ರೆ ನಾನು K S R T C driver ಆಗಿದ್ದೆ, ಅದಕ್ಕೆ ಹೇಳಿದ್ದೆ.
ಹೌದ್ರಾ, thanks.
K S R ಟಿಯಲ್ಲಿ ಮೂವತ್ತೊಂದು ವರ್ಷ ಬೆಂಗಳೂರು ಡ್ಯೂಟಿ ಮಾಡಿದ್ದೇನೆ,
ಹಾಂ ಓ ಹಾಂ
ಅದಕ್ಕೆ ಹೇಳಿದ್ದು. ಎಲ್ಲ ಉಡುಪಿ ಬಂದಿದ್ರಲ್ಲ, ಎಲ್ಲ ನೋಡ್ಕೊಂಡು ಹೋಗಿ ಅಂತ.
ಹಾಂ ನೋಡ್ಕೊಂಡು ಹೋಗ್ಲಿ ಅಂತ. Thank you thank you, ಖುಷಿ ಆಯ್ತು. ಅದೆಷ್ಟು ದೂರ ಆಗುತ್ತೆ?
ಯಾವುದು?
ಅದೇ ಇಲ್ಲೇನಾ?
ಹಾಂ, ಇದೆ ಕೃಷ್ಣ ಮಾಡೋದು ಒಳಗೆ.
ಸೊ ಆಟೋದವ್ರು ನಮ್ಮನ್ನು ಇಲ್ಲಿ ಬಿಟ್ಟರು. ಈ ಅಂಕಲ್ ಪಾಪ ತುಂಬ ಕ್ಲೀನಾಗಿ ನಮಗೆ ರೆಸ್ಪಾನ್ಸ್ ಮಾಡಿದ್ರು. ರೂಮ್ಗಳೆಲ್ಲ ಇಲ್ಲಿ ಎಂಟು ಮಠ ಇದೆಯಂತೆ. ಆ ಎಂಟು ಮಠದಲ್ಲೇ ನಮಗೆ ರೂಮ್ ಅವೈಲೇಬಲ್ ಸಿಗುತ್ತೆ ಅಂತ ಹೇಳಿದ್ರು. ಇಲ್ಲೇನೇನೋ ಇಟ್ಟಿದ್ದಾರೆ ಗಿಡಗಳಂತೆ. ಮಳೆ ಸ್ವಲ್ಪ ಸ್ಟಾರ್ಟ್ ಆಗ್ತಾ ಇದೆ ಈಗ. ಅಲ್ಲೇ ಭಜನೆ ಕೇಳಿಸ್ತಾ ಇದೆ. ಇಲ್ಲಿ ಶ್ರೀಕೃಷ್ಣ ಮಠ.
ಇಲ್ಲಿ ರಾಘವೇಂದ್ರ ಸ್ವಾಮಿ ಮಠ ಇದೆ, ಶ್ರೀಕೃಷ್ಣ ಮಠ ಇದೆ. ಇದು
ಈಗ್ಲೇನೆ
ಕನಕನ ಕಿಂಡಿ ನೋಡಿ. ಗಜ ಗಜ ಗಜವದನ ಬೇಡುವೆ. ಇಲ್ಲಿ ಕನಕನ ಕಿಂಡಿ ಅಂತ ಇದೆ, ಬಟ್ ಇಲ್ಲಿ ಏನು ಕಾಣಿಸ್ತಾ ಇಲ್ಲ ನಮಗೆ.
ಎಲ್ಲ ಜನ ಮುತ್ಕೊಂಡ್ಬಿಟ್ಟವ್ರ ಮನೆ.
ಹ್ಮ್
ಅಯ್ಯೋ ಚೂರು ಸರಿ ಬಿಡ್ರಿ,
ಒಳಗಡೆ ಹೋಗೋಣ ಬಾ.
ಇಲ್ಲೂ ನೋಡ್ಬೇಕಂತೆ. ಹಾ ಬರ ಬರ, ಒಂಚೂರೇ ಚೂರು ಕಾಣಿತು, ಒಂಚೂರು. ಅಯ್ಯೋ ದೇವ್ರೇ ದೇವ್ರೇ, ಒಂಚೂರು ಸರಿ ಬಿಡ್ರಿ. ಇನ್ನು ಸ್ವಲ್ಪ ಜನ ಇದ್ದಾರೆ, ಬರ್ತಾ ಇದ್ದಾರೆ, ಸ್ವಲ್ಪ ಜನ ಅಂತ.
ಕಾಣಿಸ್ತಾ ಇಲ್ಲ.
ಕಾಣಿಸ್ತಾ ಇಲ್ಲ ಬಾ. ಯಾವ ಕಾಣುತ್ತೆ?
కరెంట్ లేదండి.
ಕರೆಂಟ್ ಇದೆ, ಜನ ಅಡ್ಡ ನಿಂತಿದ್ದಾರೆ.
ఉమ్, కరెంటు లేదు, మనుషులు అడ్డం. ఉమ్, లైటింగ్ కనిపించింది. హరే కృష్ణ హరే కృష్ణ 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 హరే హరే. ఉమ్, చలో.
ನಾವು ಅದೇ ರೋಡಲ್ಲಿ ಸ್ಟ್ರೈಟ್ ಬಂದರೆ ನಮಗಿಲ್ಲಿ ಶ್ರೀ ವಿದ್ಯಾ ಸಮೃ ಸಮುದ್ರ ತೀರ್ಥ ಅತಿಥಿ ಗೃಹ ಅಂತ ಕಾಣಿಸುತ್ತೆ. ಇಲ್ಲಿ ಸಿಕ್ಸ್ ಹಂಡ್ರೆಡ್ ರುಪೀಸ್ ತೊಗೊಳ್ತಾರೆ. ಫೋರ್ ಹಂಡ್ರೆಡ್ ರುಪಿ ತೊಗೊಂಡು, I mean thousand rupee ಇಟ್ಕೊಂಡು ನಾವು ಹೋಗ್ಬೇಕಾದ್ರೆ ಫೋರ್ ಹಂಡ್ರೆಡ್ ರಿಟರ್ನ್ ಮಾಡ್ತಾರೆ. ಇಲ್ಲಿ ಏನಿದ್ರು ಬರೀ ಕ್ಯಾಶೇ, no Google Pay, no scanner, nothing, only cash. Fresh up ಆಗಿ ಬಂದ್ವಿ ಇವಾಗ ದರ್ಶನಕ್ಕೆ. ನನ್ನ ವಾಚು, ನನ್ನ ಸಮಯ, ಈಗ ಸಮಯ ನಾಲ್ಕು ಗಂಟೆ ಐವತ್ತೇಳು ನಿಮಿಷ. ನಾವು ಅಲ್ಲಿಂದ ಎಕ್ಸಿಟ್ ಆದ್ವಿ. ಸ್ಟ್ರೈಟ್ ಬಂದು ವಿಶ್ವಪಥ ಅನ್ನೋದ್ರೊಳಗಡೆಯಿಂದ ಹಿಂಗೆ ಬಂದ್ವಿ. ಅಲ್ಲಿಂದ ಕಾಣಿಸಿದ ತಕ್ಷಣ ಗೀತಾ ಮಂದಿರ ಉಡುಪಿ ಸಿಗುತ್ತೆ. ಇಲ್ಲಿಂದ ಲೆಫ್ಟ್ ಟರ್ನ್ ಆದರೆ ದೇವಸ್ಥಾನ. ಇವತ್ತೇನೋ ಎಂಟು ಗಂಟೆಗೆ ರಥ ಏನೋ ಎಳಿತಾರಂತೆ. ಸೊ ಅದನ್ನು ಕೂಡ ನಾವು ನೋಡಕ್ ಹೋಗ್ತಾ ಇದ್ವಿ ಈಗ. ಇಲ್ಲಿ ಹಲಸು ಮಾವು ಹಣ್ಣುಗಳ ಹಬ್ಬ ಇದೆ, ಹದಿಮೂರು, ಹದಿನಾಲ್ಕು, ಹದಿನೈದು ಶ್ರೀ ಕೃಷ್ಣ ಮಠದಲ್ಲಿ. ಇದನ್ನು ನೋಡ್ತಾ ಇದ್ವಿ ನಾವಿವತ್ತು. ಎಲ್ಲಿ ಅಲ್ಲೆಲ್ಲ ಹಾಡು ಹಾಡ್ತಾ ಇದ್ದಾರೆ, ಗೀತಾ ಪಾರಾಯಣ.
ಎಲ್ಲ ಈ ಪಾಯಿಂಟ್ ಮಾಡಬೇಕು. Top or bottom, natural center right only use. ಅಲ್ಲಿದೆಲ್ಲ ಅಣ್ಣ ಸೆಂಟ್ರಲ್ ಎಡಕ್ಕೆ ಬರ್ತೀಸಿ ತಿಸ್ ತಿಸ್ ಒಳಗಡೆ ಹೋಗುತ್ತೆ. ಒಳಗಡೆ ಹೋಗಿ ಏನಾಗುತ್ತೆ? ಒಳಗೆ ತೊಳೆಗಳ ಕಟ್ಟಾಗುತ್ತೆ. ಈಗ ನೀವು ಹಣ್ಣಿನ ಬರ್ತೀರ ಪ್ಯಾಷನ್ ಜ್ಯೂಸ್ ಎಲ್ಲ ಮೇಲೆ ಗ್ಲಾಸ್ ಜ್ಯೂಸ್ ಮಾಡಿ.
Marketing, this is called marketing. ಇಲ್ಲೆಲ್ಲ ಮಾವಿನ ಗಿಡಗಳಿದೆ ಬೆಳ್ಸೋದಕ್ಕೂ. ಅದ್ರ ಕೆಳಗಡೆ ಏನು ಪಾಟ್ ತರ ಕೆಂಪು ಹಲಸು, ಜಾಕ್ ಫ್ರೂಟ್ ಇದೆ, ಬೀಟ್ರೂಟ್ ಇದೆ, ಲಗೇಜ್ ರೂಮ್ ಕೂಡ ಇದೆ ಇಲ್ಲಿ. ಆರು ಗಂಟೆಯಿಂದ ಒಂಬತ್ತುವರೆವರೆಗೂ ಲಗೇಜ್ ರೂಮ್ ಇದೆ. ಈ ಕಡೆ ಎಲ್ಲ ಇದಾದ್ರೆ ಇಲ್ಲಿ ಚಪ್ಪಲಿ ಸ್ಟ್ಯಾಂಡ್ ಇದೆ. ಇಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಮಾಡಿದ್ದಾರೆ ಇಪ್ಪತ್ತೊಂದನೇ ತಾರೀಕಿಂದ. ಇಪ್ಪತ್ತೊಂದನೇ ತಾರೀಕು ಮಾಡ್ತಾ ಇದ್ದಾರೆ, ಬೆಳಗ್ಗೆ ಐದೂವರೆಯಿಂದ ಏಳು ಗಂಟೆವರೆಗೂ. ಮಮ್ಮಿ ಏನ್ ಮಾಡ್ತಿದ್ಯಾ? ಇವತ್ತು ಒಂದು ಡ್ಯಾನ್ಸ್ ಪ್ರೋಗ್ರಾಮ್ ಇದೆ, ನೃ ಮಧುರ ನೃತ್ಯಾರ್ಪಣೆ ಅಂತ. ಅದನ್ನು ನೋಡ್ತಾ ಇದ್ವಿ. ಪ್ರತಿಭಾ ನಾಟ್ಯಾಲಯದವರು ಮಾಡ್ತಾ ಇದ್ದಾರೆ. ಸೊ ಚಪ್ಪಲಿ ಸ್ಟ್ಯಾಂಡ್ ಅಪೋಸಿಟ್ ಅಲ್ಲೇ ದೇವಸ್ಥಾನ ಇದೆ. ಈ ದಂಪತಿ ಡಾಟ್ ಕಾಮ್ ಅಂತ ಹಿನ್ ಕಣ್ಣರಿಯದಿದ್ದರೂ ಕರುಳ ಕರುಳರಿಯುವ ಬಾಳ ಸಂಗಾತಿಯನ್ನು ಕಂಡುಕೊಳ್ಳಿ. ದಂಪತಿ ಡಾಟ್ ಕಾಮ್ ಅಲ್ಲಿ ಹಿಂದೂ ವಿವಾಹ ವೇದಿಕೆ. ಸೊ ನಿಮ್ಮ ಪಾರ್ಟ್ನರ್ನ ನೀವು ಸರ್ಚ್ ಮಾಡ್ಕೋಬಹುದು. ಇದರಲ್ಲಿ ಫ್ರೀ ರಿಜಿಸ್ಟ್ರೇಷನ್ ಇದೆ.
ಈಗ ನಾವು ಶ್ರೀಕೃಷ್ಣನ ನೋಡೋದಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ ನೋಡೋಣ. Vinutha will go, come. ನೋಡಿ ವಿನು, ಆ ಸೈಡ್ ಈ ಸೈಡ್ ಎಲ್ಲ ಫುಲ್ ದೇವಸ್ಥಾನದ ವಿಗ್ರಹ ಇಟ್ಟಿದ್ದಾರೆ.
ಈಗ ಕುಶಾಲ ಹಾಕೊಂಡಿದ್ದಕ್ಕೂ ಅಂದಲ್ಲ ಅವ
ಶ್ರೀಕೃಷ್ಣ ದರ್ಶನಕ್ಕೆ ದಾರಿ. ಇಲ್ಲಿ ಕೋಟಿ ಗೀತ ಲೇಖನ ಯಜ್ಞ, ಲೇಖನ ಯಜ್ಞ ಸಾಂಗ್ ಮಾತ್ರ ಕೇಳಿಸ್ತಾ ಇದೆ ಚೆನ್ನಾಗಿ. ಪುಟಾಣಿ ಬೆಕ್ಕು ಮಲಿಕೊಂಡಿದೆ, ಅದನ್ನ ಡಿಸ್ಟರ್ಬ್ ಮಾಡದೆ ಹೋಗೋಣ ನಾವು. ಹಾಡು ಕೇಳಿಸ್ತಾ ಇದೆ ಅಲ್ಲಿಂದ, ಸುಗಮ ಸಂಗೀತ. ನೀನು ಎಷ್ಟು ದೊಡ್ಡ ತಪ್ಪಲೆ ನೋಡಲ್ಲಿ. ಹಾಡ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಮಮ್ಮಿ. ವಿನುತಾ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಇಲ್ಲಿ. ಇಲ್ಲಿ ಊಟ ಕೂಡ ಕೊಡ್ತಾರೆ. ಜಗಮೋಹನ ಕೃಷ್ಣ. ಈ ಕಡೆ ಹೋದ್ರೆ ಊಟ, ಈ ಕಡೆ ಹೋದ್ರೆ ದರ್ಶನ. ಶೀಘ್ರ ದರ್ಶನ ಟಿಕೆಟ್ ಕೌಂಟರ್ ಇದೆ, ಬಟ್ ನಮಗೆ ಬೇಡ ಅದು. ಶೇಷ ಮಾರ್ಗ, ಗರುಡ ಮಾರ್ಗ. ಓಕೆ, ಹಂಗೆ ಅರ್ಥ ಆಯಿತು. ಶೇಷ ಮಾರ್ಗ ಅಂದರೆ ಫ್ರೀಯಾಗಿ ಹೋಗೋದು, ಗರುಡ ಮಾರ್ಗ ಅಂದರೆ ಗರುಡ ಫಾಸ್ಟ್ ಅಲ್ವಾ, ಸೊ ಬೇಗ ಬೇಗ ಹೋಗೋದು, ಅಂದರೆ ಬೇ I mean ಜಾಸ್ತಿ ಅಮೌಂಟ್ ಕೊಟ್ಬಿಟ್ಟು ಬೇಗ ದರ್ಶನ ತಗೊಳ್ಳೋದು ಅಂತ. ಶೇಷ ಮಾರ್ಗ, ಗರುಡ ಮಾರ್ಗ. ಮಮ್ಮಿ ಅರ್ಥ ಆಯ್ತಾ ನಿಂಗೆ? ನಾನೊಂದು ಅರ್ಥ ಮಾಡ್ಕೊಳ್ತಿದ್ರೆ ನಮ್ಮಮ್ಮ ಇನ್ನೊಂದು ನೋಡ್ತಾ ಇದ್ದಾರೆ. ಇಲ್ಲಿ ತೀರ್ಥ ಇದೆ, ತೀರ್ಥ ನೋಡ್ತಾ ಇದ್ದಾರೆ ನಮ್ಮಮ್ಮ. ನಾನು ಎಲ್ಲ ಸ್ನಾನ ಮಾಡ್ತಾ ಇದ್ದಾರೆ, ಸ್ನಾನ ಅಲ್ಲ ಮುಳುಗಿ ಎದ್ದೇಳ್ತಾ ಇದ್ದಾರೆ. ಬರೀ ಮೂರೇ ಮೂರು ಜನ ಇದ್ದಾರೆ. ಇಲ್ಲಿ ಕೃಷ್ಣ ಕಾಣ್ತಾ ಇದೆ ಆಲ್ರೆಡಿ ನಮಗೆ. ಶ್ರೀ ಕೃಷ್ಣ, ಶ್ರೀ ಕೃಷ್ಣ ಗೋವಿಂದ. ಶೀಘ್ರ ದರ್ಶನ ಟೂ ಹಂಡ್ರೆಡ್ ರುಪೀಸ್ ಅಂತೆ. ಫ್ರೀ ದರ್ಶನ ನಾವು ಹೋಗ್ತಾ ಇದ್ದೀವಿ. ವಿಶ್ವಪಥ ಬೀಚ್.
ನೋಡಿ ಕಟ್ಟಿಗೆ ಸೌದೆ ಹೆಂಗ್ ಹಾಕಿದ್ದಾರೆ ನೋಡಿ. ಹೊಡೆದಿರೋದು ಗ್ರೇಟ್ ಅಲ್ಲ, ಹಿಂಗ್ ಹಾಕಿರೋದು ಒಂದೇ ಶೇಪಲ್ಲಿ. ಜಗದೋದ್ಧಾರನ ಆಡಿಸಿದಳ್ಯಶೋದ ಜಗದೋ. ಕೃಷ್ಣ ದರ್ಶನಕ್ಕೆ ದಾರಿ, ಯೂ ಟರ್ನ್. ಸೊ ಇಲ್ಲೆಲ್ಲ ವಾಶ್ರೂಮ್ ಮತ್ತೆ ಪಾಪುಗೆ ಹಾಲು ಕುಡ್ಸೋದಕ್ಕೆಲ್ಲ ರೂಮ್ಗಳಿದೆ. ನಾವು ಬನ್ನಿ, ನಾವಿರೋದು ಅದೇ ರೂಮಲ್ಲಿ ನೋಡಿ. ಶ್ರೀ ವಿದ್ಯಾ ಸಮುದ್ರ ತೀರ್ಥ ಅಂತಲೇ ಇರೋದು. ಅಪೋಸಿಟ್ ಅಲ್ಲೇ ನಾವು ಇವಾಗ ಹೋಗ್ತಾ ಇದೀವಿ. ಇಲ್ಲೇ ತೀರ್ಥ.
ಮನೆ ಒಳಗೆ ನೀರಿದ್ದಾವೆ.
ಇಲ್ಲೆಲ್ಲ ಅಷ್ಟೇ, ಮನೆ ಒಳಗಡೆನೆ ಅಲ್ಲ, ಅದು ಮನೆ ಆಚೆ.
ಅಲ್ಲ, ನೋಡಿ ಕಂಬ ಇದೆಯಲ್ಲ.
ಅಯ್ಯೋ, ಝೂಮೇ ಆಗ್ತಿಲ್ಲ ಇದು. ಕೇರಳ ಸೈಡು ಅಷ್ಟೇ ಮಮ್ಮಿ, ಮನೆ ಒಳಗಡೆಯಿಂದ ಆಚೆ ಹೋದ್ರೆ ಇನ್ನೊಂದು ಎಕ್ಸಿಟ್ಟು ಈ ತರ ಇರುತ್ತೆ. ನಾನು ಯಾವುದೋ ಒಂದು ಮೂವಿಲಿ ನೋಡಿದ್ದೆ. ದೇವರೆಲ್ಲ ಒಳಗಡೆ. ಇಲ್ಲಿ ಗರುಡ ಮಾರ್ಗ ಹಾಗೂ ಒಂದು ಶೇಷ ಮಾರ್ಗ ಒಂದಾಗುತ್ತೆ. ಹರೇ ಕೃಷ್ಣ. ಇಲ್ಲಿ ಮೀರಾಬಾಯಿ ಅವರದ್ದು ಹಾಗೆ ಕೃಷ್ಣನ ಕಾಳಿಂಗ ನರ್ತನ ಕಾಣಿಸ್ತಾ ಇದೆ. ಇಲ್ಲಿ ದೀಪ ಹಚ್ತಾ ಇದ್ದಾರೆ. ಇಲ್ಲಿ ಶ್ರೀರಾಮ ಸೀತಾ ಆಂಜನೇಯ ಸ್ವಾಮಿ ಸಮೇತ ಬೆಣ್ಣೆ ಕೃಷ್ಣ.
ಧಾತುವಿನಲ್ಲಿ ಚರ್ಮ, ಮಾಂಸ, ಅಸ್ಥಿ, ಕೊಬ್ಬು, ನರ, ನಾಡಿಗಳು ಇವುಗಳೆಲ್ಲ ಪೃಥ್ವಿ ಧಾತುವಿನಲ್ಲಿ ಪೃಥ್ವಿ.
ಇಲ್ಲಿ ಪ್ರವಚನ ನಡೀತಾ ಇದೆ.
ತೇಜೋ ಹ್ಯಗ್ನಿಸ್ತಥಾ ಕ್ರೋಧಶ್ಚಕ್ಷುರೂಷ್ಮಾ ತಥೈವ ಚ ಅಗ್ನಿರ್ಜನಯತೆ ಯಚ್ಚ ಪಂಚಾಗ್ನೇಯ ಶರೀರಿಣಃ. ಅಗ್ನಿ, ಕ್ರೋಧ, ಸಿಟ್ಟು, ಸಿಟ್ಟು ಸಿಟ್ಟು ಬಂದಾಗ ಉಂಟಾಗುವಂಥದ್ದು ಅದು ಒಂದು ರೀತಿಯ ಅಗ್ನಿ. ಆಮೇಲೆ ಕಣ್ಣು, ಉಷ್ಣ, ಬಿಸಿ, ಇವುಗಳು ಪಂಚ.
ನಾವು ದರ್ಶನ ಮುಗಿಸ್ಕೊಂಡು ಹಂಗೆ ಬಂದ್ವಿ. ಇಲ್ಲಿ ಗೀತಾಹಾರತಿ ಇದೆ. ಇಲ್ಲಿ ಕೋಟಿ ಗೀತ ಲೇಖನ ಯಜ್ಞ ಅಂತ ಮಾಡಿದ್ದಾರೆ. ವಿಶ್ವದಾದ್ಯಂತ ಕೋಟ್ಯಾನುಕೋಟಿ ಭಗವದ್ ಭಕ್ತರು ಶ್ರದ್ಧಾಭಕ್ತಿಯಿಂದ ಶ್ರೀಮದ್ ಭಗವದ್ಗೀತೆಯನ್ನು ಬರೆದು ಶ್ರೀ ಪುತ್ತಿಗೆ ಶ್ರೀಪಾದರ ಮೂಲಕ ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತಾರರ ಪರ್ಯಾಯ ಮಹೋತ್ಸವದಲ್ಲಿ ಜಗದೊಡೆಯ ಉಡುಪಿ ಶ್ರೀಕೃಷ್ಣನಿಗೆ ಸಮರ್ಪಿಸುವ ಈ ಜಾಗತಿಕ ಅಭಿನಯದಲ್ಲಿ ನೀವು ಭಾಗವ ಭಾಗವಹಿಸುವಂತೆ ಮಾಡಿರಿ. ಸೊ ನೀವು ಇನ್ ಕೇಸ್ ಏನಾದರೂ ಭಗವತ್ ಶ್ರೀಮದ್ ಭಗವದ್ಗೀತೆನ ಬರೆದು ಇವ್ರಿಗೆ ಅರ್ಪಿಸಿದ್ರೆ ಏನು ಅದೊಂದು ದೊಡ್ಡ ಜಾಗತಿಕ ಅಭಿನಯ ಥರ ಮಾ ಅಭಿನಯ ಥರ ಮಾಡ್ತಾಯಿದ್ರೆ. ಸೊ ಇದೆಲ್ಲ ಅದೇ ಬುಕ್ಗಳು. ನೀವು ಬುಕ್ಗಳನ್ನ ಇಲ್ಲಿ ತಗೋಬೋದು, ಅವ್ರು ಆನ್ಲೈನಲ್ಲಾದರೂ ಬುಕ್ ಮಾಡ್ಕೋಬೋದು.
ಅಲ್ಲೊಂದು ಕೃಷ್ಣ
ಇಲ್ಲಿ ಕೃಷ್ಣಾರ್ಜುನ ಇಲ್ಲಿ ಇಷ್ಟೊತ್ತು ಡ್ಯಾನ್ಸ್ ಮಾಡ್ತಾಯಿದ್ರು, ಇವಾಗ ಯಾಕೋ ನಿಲ್ಲಿಸ್ಬಿಟ್ಟಿದ್ದಾರೆ. ಇಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಇದೆ.
ಇಲ್ಲಿ ಇಷ್ಟೊತ್ತು ಡ್ಯಾನ್ಸ್ ಆಡ್ತು ನೋಡಕ್ಕೆ ಹೋಗೋದು. ನೀನೇ ಒಂದು ಮಾಡೋದು.
ನಾವೊಂದು ಪ್ರೈಮ್ ಮಿನಿಸ್ಟರಿಂದ ಕೂಡ ಏನೋ ಅವ್ರ ಮಾತಲ್ಲಿ ಹೇಳಿದ್ದಾರೆ ಮೆಸೇಜು. ಯಾರಿಗಾದ್ರೂ ಇಂಟ್ರೆಸ್ಟ್ ಇದೆ ಅಂದರೆ ಈ ನಂಬರ್ಗೆ ವಾಟ್ಸಪ್ ಮಾಡಿದ್ರೆ ಅವ್ರು ನಿಮಗೆ ರಿಪ್ಲೈ ಕೊಡ್ತಾರೆ. ಕನ್ನಡ, ಇಂಗ್ಲೀಷ್, ಹಿಂದಿ, ತೆಲುಗು, ಮಲಯಾಳಂ, ತೆಲುಗು ಯಾವುದ್ರಲ್ಲಾದರೂ ಸಹ ನಿಮಗೆ ಅವರು ರಿಪ್ಲೈ ಮಾಡ್ತಾರೆ. If you are interested you can contact Panchamukha Anjaneya. ರೈಟಾಗಿ ಬಂದರೆ ಇಲ್ಲಿ ಪಾವನ ಬೃಂದಾವನ ಅಂತ ಇದೆ. ಇದು ಬೃಂದಾವನ, ಇದು ಭೂತರಾಜರ ಸನ್ನಿಧಿ. ಇಲ್ಲೊಂದು ದೊಡ್ಡ ಮರ ಇದೆ, ಆಲದ ಮರ, ಹತ್ತಿ ಮರನ, ಹರಳಿ ಮರ.
ಹಾಗೆ ಇಲ್ಲಿ ನಾಗಕಟ್ಟೆ ಇದೆ. ಡ್ಯಾನ್ಸ್ ಮಾಡಿದ್ರಲ್ವಾ, ಅವ್ರಿಗೆ ಗ್ರೀನ್ ರೂಮ್ ಇಲ್ಲಿ ಕೊಟ್ಟಿದ್ದಾರೆ ರೆಡಿ ಆಗೋದಕ್ಕೆ. ಮಳೆ ಆಚೆ ಜೋರಾಗಿ ಬರ್ತಾ ಇದೆ. ಎಲ್ಲ ಕೃಷ್ಣ ಕೃಷ್ಣ ಮುಗಿಸ್ಕೊಂಡು ಆಚೆ ಬರ್ತಾ ಇದೀವಿ ಈಗ. ಇದು ರಾಜಾಂಗಣ, ಎಲ್ಲ ಖಾಲಿ ಇದೆ. ಇವಾಗ ಇಲ್ಲೇನೆ ಡ್ಯಾನ್ಸ್ ಸ್ಟಾರ್ಟ್ ಆಗುತ್ತೆ. ರಾಜಾಂಗಣ ರಾಜಾಂಗ ತರನೇ ಇದೆ. ಪರ್ಯಾಯ
ಅಲ್ಲ ಇನ್ನೊಂದು.
ನಾವು ಶ್ರೀ ಅನಂತೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀವಿ. ಮಹತೋಬಾರ ಶ್ರೀ ಅನಂತೇಶ್ವರ ದೇವಸ್ಥಾನ ಇದು. ಇಲ್ಲಿ ನಟರಾಜ ಡ್ಯಾನ್ಸ್ ಮಾಡ್ತಾ ಇದ್ದೆ. ಫೋನ್ ಅಲ್ಲೋ ಇದೆ ಅಲ್ವೋ ಗೊತ್ತಿಲ್ಲ.
ಇಲ್ಲಿ ಯಜ್ಞಶಾಲೆ ಎಲ್ಲ ಇದೆ, ಕಾಯಿಗಳು ಎಲ್ಲ ಇದೆ, ಮೊಟ್ಟೆ. ಮಮ್ಮಿ, ಇದು ಶ್ರೀ ಮಧ್ವಾಚಾರ್ಯರು ಅದೃಶ್ಯರಾಗಿ ಇರುವ ಸ್ಥಳ. ಅಂದ್ರೆ ಮಧ್ವಾಚಾರ್ಯರು ಇಲ್ಲೇ ಇದ್ದಾರೆ ಅಂತ. ಮಧ್ವಾಚಾರ್ಯರು ಅದೃಶ್ಯರಾಗಿ ಅಲ್ಲೇ ಇದ್ದಾರೆ ಅಂತ. ಹ್ಮ್ ಎಷ್ಟು ದೊಡ್ಡ ಶಿಖರ. ಅಲ್ಲೊಂದು ದೇವಸ್ಥಾನ ಐತೆ. ಇದು ನೋಡಿ ಎಷ್ಟು ದೊಡ್ಡದಾಗಿದೆ ಅಂದ್ರೆ, ಎಷ್ಟು ಪ್ರಶಾಂತವಾಗಿದೆ ಅಂದ್ರೆ, ಜೋರಾಗಿ ಮಾತಾಡಿದ್ರೆ ಸೌಂಡ್ ಬರುತ್ತೇನೋ ಅಂತ ಭಯ ಆಗ್ತಿದೆ. ಇದು ನೋಡಿ ಒಲೆ ಎಷ್ಟು ದೊಡ್ಡದು.
ಏನಂತ ಬೇಯಿಸ್ತಾರೆ?
ದೇವಸ್ಥಾನದ ಪಕ್ಕದಲ್ಲೇ ಬಾವಿ ಅಲ್ಲ ಅದು, ಅಲ್ಲಿ ದೇವಸ್ಥಾನದ ಕ್ಲೀನ್ ಮಾಡಿದ ನೀರು ಇಲ್ಲಿಗೆ ಬರ್ತವೆ.
ಬಾವಿನೇ. ಅಭಿಷೇಕದ ನೀರಾ?
ಹ್ಮ್ ನೋಡಿ ಇಲ್ಲಿಂದ ನೋಡಿದ್ರೆ ಶ್ರೀರಾಮ ಮಠದ್ದು ಇಲ್ಲಿ ಫೋಟೋ ಕಾಣಿಸುತ್ತೆ ನಮಗೆ ಕ್ಲೀನಾಗೆ. ಇದೇನ್ ಮರ, ಇಲ್ಲೇ ವಾಸ ಇರ್ತಾರೆ ಅನ್ಸುತ್ತೆ ಇವರೆಲ್ಲ. ಗೋ ಗೋವಿಂದ ಗೋವಿಂದ.